ಹೇಳು ಮಹಾರಾಜ. 16 ತುಂಬಿದ ಅರೆಯದ ಹೆಣ್ಣು ಅರಮನೆಯೊಳಗಿರಲು ಹುಟ್ಟಿದ ಮನೆಗೆ ದೋಷವೆಂಬುದು ನಿಜವೇ ತಾತ? 16 ತುಂಬಿದ ಹರೆಯದ ಹೆಣ್ಣು ಮಕ್ಕಳು ಅರಮನೆಯೊಳಗೆ ಇದ್ರೆ ಹುಟ್ಟಿದ ಮನೆಗೆ ದೋಷ ಅಂತ ಶಾಸ್ತ್ರಕಾರ ಹೇಳ್ತಾರೆ, ಇದು ನಿಜವೇ ತಾತ? ಹಾಗೆ ಮಹಾಮಂತ್ರಿಗಳು ಹೇಳಿದರು, ನಿಜನಲ್ಲ ರಾಜ. ಪ್ರಾಪ್ತ ವಯಸ್ಸಿಗೆ ಬಂದಂಥ ಹೆಣ್ಣು ಮಕ್ಕಳು ಆಯಾಯ ಕಾಲಕ್ಕೆ ಹುಕ್ಕಿದ ನದಿ ಹರಿದು ಹೋಗಿ ಸಮುದ್ರವನ್ನು ಸೇರುವ ಹಾಗೆ ವಯಸ್ಸಿಗೆ ಬಂದಂಥ ಹೆಣ್ಣು ತನ್ನ ತಂದೆ ಮನೆಯನ್ನು ಬಿಟ್ಟು ಆ ವಯಸ್ಸಿಗೆ ತಕ್ಕಂತೆ ತನ್ನ ಗಂಡನ ಜೊತೆಯಲ್ಲಿ ಬಾಳ್ವೆ ಮಾಡಿದರೆ ಆ ಹೆಣ್ಣಿಗೆ ಶ್ರೇಯಸ್ಸು ಕಣಪ್ಪ, ಆ ಹೆಣ್ಣಿಗೆ ಶ್ರೇಯಸ್ಸು. ಹಾಗಾದರೆ ನನ್ನ ತಂಗಿ ಪ್ರಾಪ್ತ ವಯಸ್ಕಳಾಗಿದ್ದಾಳೆ, ಆದರೆ ಅವಳ ಮದುವೆ ವಿಚಾರವಾಗಿ ನೀವೇನು ಮಾತನಾಡ್ತಾ ಇಲ್ವಲ್ಲ ತಾತ? <laughs> ನಲರಾಜ, ಆ ಮಾತು ನಿನ್ನ ಬಾಯಿಂದ ಬರಲಿ ಅಂತ ನಾನು ಇದುವರೆಗೂ ಕಾಯ್ತಾ ಇದ್ನಪ್ಪ. ನೀನು ಅಪ್ಪಣೆಯನ್ನು ಕೊಟ್ಟಿದ್ಯಾದರೆ ಇದೋ ಈ ದಿನವೇ ಆಯಾಯ ದೇಶದ ರಾಜರ, ಮಹಾರಾಜರ, ಯುವರಾಜರ ಭಾವಚಿತ್ರವನ್ನು ತಂದು ನಲ್ಲತಂಗಾರಿಯ ಮುಂದಿಡ್ತೀವಿ. ಯಾವ ಮಹಾಪುರುಷನ ಒಪ್ಪುತ್ತಳೋ ಅಂಥವರಿಗೆ ಕೊಟ್ಟು ಲಗ್ನ ಮಾಡಿ ಪೂರೈಸ್ಬಿಡೋಣ ಅಂತ ಹೇಳಿದಾಗ, ತಾತ ಆ ಕಾರ್ಯವನ್ನು ಈ ದಿನವೇ ಮಾಡಿ ನೀವು ಹೊರಡಿ ಹೊರಡಿ ಎಂದರೆ ಅಂಗವಂಗ ಕಾಳಿಂಗ ದೇಶವನ್ನೆಲ್ಲವ ತಿರುಗುತ್ತ ತಾನಾಗ ಹಲವು ರಾಜರ ಭಾವಚಿತ್ರವ ತಂದು ಇಟ್ಟರು ಮುಂದೆ. ಮಹಾದೇವ್ ಮಹಾದೇವ್ ಓಂ ನಮಃ ಶಿವಾಯ. ಎಲ್ಲ ದೇಶದ ಮಹಾರಾಜಗಳ ಭಾವಚಿತ್ರವನ್ನು ತಂದುಬಿಟ್ರು ಮಹಾಮಂತ್ರಿಗಳು ಹೋಗಿ ತಂದದ್ದು ನಲ್ಲತಂಗಾದೇವಿ ಮುಂದಿಟ್ರು. ನೋಡಪ್ಪ, ಈತ ಬರ್ಬರ ದೇಶದವನು, ಈತ ನೇಪಾಳದವನು, ಈತ ಗುರ್ಜರದವನು, ನೀವು ಯಾವ ಪುರುಷನ ಒಪ್ತೀಯೋ ಅಂಥವರಿಗೆ ನಿನ್ನನ್ನು ಕೊಟ್ಟು ಲಗ್ನ ಮಾಡ್ತಿತ್ತಾಯಿ. ನಲ್ಲತಂಗಾದೇವಿ ನೋಡಿದ್ಲು, ಕಳಿಂಗ ದೇಶದವನಿವನು ಕಳಕಂಗ ಗುಣ ಸಂಪನ್ನ ಅಂತ ಪಕ್ಕಕ್ಕಿಟ್ಲು. ಇನ್ನೊಂದು ತಗೊಂಡು ನೋಡಿದ್ಲು, ಬರ್ಬರ ದೇಶದವನಿವನು ಕಾಮಕ್ರೋಧಗಳ ಅಧಿಕಾರ ಅಂತ ಅವನು ತೆಗೆದು ಪಕ್ಕಕ್ಕಿಟ್ಲು. ಎಲ್ಲ ತೆಗೆದು ತೆಗೆದು ಪಕ್ಕಕ್ಕಿಡ್ತಾ ಇದ್ರೆ ಮಂತ್ರಿಗಳು ನೋಡೋರು, ಅಲಕಣಮ್ಮ ನಾವು ತೋರ್ಸೋದು ಗಂಡೆಲ್ಲ ತೆಗೆದು ತೆಗೆದು ಪಕ್ಕಕ್ಕಿಡ್ತಾ ಇದೆಯಲ್ಲ, ಮತ್ತೆ ಯಾವ ಗಂಡನ್ನು ತಂದು ನೀನು ಮದುವೆ ಮಾಡೋದು? ತಾತ, ನಾನು ಒಪ್ಪಿದ ಪುರುಷನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡೋದು ಮಾತ್ರ ಲಗ್ನ ಆಗ್ತೀನಿ, ಇಲ್ಲವಾದ್ರೆ ನನಗೆ ಲಗ್ನ ಬೇಡ.
ಹಾಗೆ ಆಗ್ಲಮ್ಮ, ನಿನ್ನಿಚ್ಛೆ. ನೀನು ಯಾವ ಮಹಾಪುರುಷನನ್ನು ನಾನು ಕೈ ಇಂಥ ಪುರುಷನ ಕೈ ಹಿಡಬೇಕು ಅಂತೀಯೋ ಅಂಥವನಿಗೆ ಕೊಟ್ಟು ನಿನ್ನ ಲಗ್ನ ಮಾಡೋಣ ಅಂತ ಹೇಳಿ ಸುಮ್ಮನಾಗಿದ್ದಾರಂತೆಯೇ. ಈ ಕಡೆ ಒಂದಾರು ದಿವಸ ಯಾವ ಕಾಶೀಪುರದ ಅರಸನಾತಕ್ಕಂಥ ವಿಜೇಂದ್ರ ಭೂಪ ಎಂಬಂಥ ಮಹಾರಾಜ ತನಗೆ ಯೋಗ್ಯಳಾದ ಅನುರೂಪಳಾದ ಕನ್ನಿಕೆ ದೊರಕದಿರುವಾಗ ಎಲ್ಲ ದೇಶ ಸುತ್ತಾಡಿಕೊಂಡು ಈ ತಾಮ್ರಿಂದ ಪಟ್ಟಣ ಮಾರ್ಗವಾಗಿ ಬರ್ತಾ ಇದ್ದಾರೆ. ದಣಿವಾಸಿಕೊಳ್ಳಲು ಒಂದೆಡೆ ಅಲ್ಲಿ ಕುಳಿತಿದ್ದರೆ ಈ ಮಂತ್ರಿಗಳು ನೋಡಿದ್ರು, ಏನೇ ಎಂಥ ರೂಪ, ಏನು ಗುಣ, ಏನು ನಡೆ, ಯಾರಿರ್ಬೋದು, ಯಾರೋ ರಾಜ್ಯ ಇರ್ಬೋದು ಇವನು. ಅಯ್ಯ, ಎಲ್ಲಿಂದ ಬಂದೀರಿ, ಇಲ್ಯಾಕೆ ಕುಂತೀರಿ? ಓಲಾರೆ ನಿಮ್ಮಯ ಪುರ ಕೇಳಿಯಂದ. ಅಯ್ಯ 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 ಅಯ್ಯ. ಕ್ಷತ್ರಿಯ ಕುಲ ನಮದು ಎಗಿತನವೋ ಎತ್ತೋ. ಅಯ್ಯ ಮಂತ್ರಿ, ಕ್ಷತ್ರಿಯ ಕುಲ ನಮದು ಎಗಿತನವೋ ಎತ್ತೋ, ಮತ್ತೆ ಮುಂದಕ್ಕೆ ನಾನು ಹೋಗೇನು ಎಂದ. ಅಯ್ಯ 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 ಅಯ್ಯ. ಸ್ವಾಮಿ, ತಾವ್ಯಾರು, ಎಲ್ಲಿಂದ ಬಂದ್ರಿ, ತಮ್ಮ ದೇಶವು ಯಾವುದು, ತಾವು ಈ ರೀತಿ ಆಗಿ ಕುಳಿತಿರಲು ಕಾರಣವೇನು? ನೋಡಕ್ಕೆ ಮತ್ತೆ ಮಹಾರಾಜ ಕಣ್ಣಿಗೆ ಕಾಣ್ತಾನೆ. ನೀವ್ಯಾರೋ ರಾಜರಿರಬೇಕು, ಯಾಕೋ ನನ್ನ ಮನಸ್ಸಿಗೆ ಹಂಗೆ ಅನಿಸ್ತಾ ಇದೆ, ದಯಮಾಡಿ ಹೇಳಿ ಅಂದಾರೆ. ಆಗ ಆ ಕಾಶೀಪುರದ ಅರಸನಾಥದಿಂದ ವಿಜೇಂದ್ರ ಭೂಪ ಮಹಾರಾಜ ಹೇಳ್ದ, ಕ್ಷತ್ರಿಯ ಕುಲ ವಂಶದವರು ನಾವು, ಓರ್ವ ಕನ್ನಿಕೆಗಾಗಿ ತಾಮಲಿಂದ ಪುರದ ಅರಸೆ ಕೇಳೋ the the ಹೌದು.
ಕಾಮದಿಂದ ಪುರದ ಅರಸು ಕೇಳೈ ಕಾಶಿ ಪಟ್ಟಣವೇ ನಮ್ಮ ರಾಜ್ಯ, ವಿಜಯ ಸಿಂಹನೆಂದು ಕರೆವರು ಯಮ್ಮ. ಆಗ ಆ. ಮಹಾರಾಜ, ಕಾಶಿಪಟ್ಟಣ ನಮ್ಮ ರಾಜ್ಯ, ವಿಜಯಸಿಂಹ ಅಂತ ಕರೀತಾರೆ. ಕಾರಣಾಂತರದಿಂದ ಓರ್ವ ಕನ್ನಿಕೆಗಾಗಿ ಹುಡುಕಾಟ ನಡೆದುಕೊಂಡು ಇಲ್ಲಿವರೆಗೂ ಬಂದೆ. ನನಗೆ ಯೋಗ್ಯಳಾದ, ಅನುರೂಪಳಾದ, ನನಗೆ ಪ್ರಿಯವಾದ ಹೆಂಡತಿ, ನನ್ನ ಕೈಲಿರ್ತಕ್ಕಂಥ ಆ ವಧು ನನಗೆ ಎಲ್ಲೂ ಸಿಗದೇ ಇರೋ ಕಾರಣ ಹುಡುಕಾಡಿಕೊಂಡು ಈ ಮಾರ್ಗವಾಗಿ ಬಂದೆ. ಈ ದಿನ ಇಲ್ಲಿದ್ದು ನಾಳೆ ನಾನು ಮುಂದಕ್ಕೆ ಪ್ರಯಾಣ ಮಾಡ್ತೇನೆ. ಏನು ವಿನಯ,
ಅದು ಕತ್ತರಿಸಾದ.
ಎಂತ ಮಾತಾಡ್ತವ್ರೆ? ಏನು ವಿನಯ, ಏನು ನಯ! ನಮ್ಮ ನಲ್ಲತಂಗಾದೇವಿಯವರಿಗೆ ಇವರು ಮಹಾಯೋಗ್ಯರು ಸರಿ. ನಾವ್ಯಾಕೆ ಇವ್ರನ್ನ ಅರಮನೆ ಕರ್ಕೊಂಡು ಹೋಗ್ಬಾರ್ದು? ಯಾರೋ ಆಚೆ ಕಡೆ ಇದನ್ನ ಹಾಕೊಂಡು ಕೇಳ್ತಾವ್ರೆ, ಮೊಬೈಲ್ ಹಾಕೊಂಡು ಅವ್ರ ಆಚೆ ಕಡೆ ಕೇಳ್ತಾವ್ರೆ.
ಅವ್ರಿಗೊಂಥರ ಖುಷಿ ಇರಲಿ.
ಇದು ಹಂಗೇನೆ, ನೀಲಕಂಠನ ಗುಡಿಗೆ ಬಾ ಅಂದರೆ ಕಾಲು ಉಳುಕಿತು ಎನ್ನುವರು, ಸೂಳಿಯರ ಕುಣಿದಾಟವೆಂದರೆ ಜೋಡಿ ಶಾಲ ಓದಿವರು.
ಅದಂತೂ.
ದೇವ್ರ ಧ್ಯಾನ ಮಾಡನ್ಬಾ, ಭಗವಂತನ ಧ್ಯಾನ ಮಾಡನ್ಬಾ, ಶ್ರಾವಣ ಶನಿವಾರ ಬತ್ತು, ಕಾರ್ತಿಕ್ ಸೋಮವಾರ ಬತ್ತು, ಊರ ಹಬ್ಬದ ದಿವಸ, ಮನೆ ದೇವ್ರ ಹಬ್ಬದ ದಿವಸ ನಾವು ಭಕ್ತಿಯಿಂದ ಇರಬೇಕು. ಬನ್ರಪ್ಪ ದೇವ್ರು ಒಳ್ಳೇದು ಮಾಡ್ತಾನೆ ಅಂದರೆ ಕೇಳ್ತಾರೋ? ಏ ಮನೆ ದಿನ ಬಸ್ ಹೇಳುವಾಗ ಕಾಲು ಒಳ್ಳೆ ಬಿಟ್ಟದ ಕಣು ಅಂತಾರೆ. ಅದೇ ಸದರ ಮೇಲೆ ನಾಟಕ ಆಡ್ತಾರಂತೆ, ಈಗ ಸುಧಾ ಹಾಕ್ತಾಳಂತೆ ಜಡೆಯ ಬತ್ತೀಯ ಅಂದರೆ, ಓ ಮಾಸು ಪಂಚ ಮುಗಿಸ್ಕೊಂಡು ಅಲ್ಲಿ ಮುಂಚಿತವಾಗಿ ನಿಂತಿರ್ತಾನೆ, ಜೋಬಿಲ್ 3 ಪೈಸಾ ಕಾಸಿಲ್ಲದೆ ಸರಿ. ಅಂಥ ಬಂಡ ಜನ ಯಾರು ಈ ಕಲಿಯುಗದಲ್ಲಿ, ಅಂಥ ಬಂಡ ಜನಗಳು ಜಾಸ್ತಿ. ಇಲ್ಲಿ ಯಾವ ಮಹಾರಾಜ ಹೇಳ್ದ, ಈ ದಿನ ಇದ್ದು ನಾಳೆ ನಾನು ಮುಂದಕ್ಕೆ ಪ್ರಯಾಣ ಮಾಡ್ತೀನಿ ಅಂದಾಗ ನಮ್ಮ ನಲ್ಲತಂಗಾದೇವಿ ಯೋಗ್ಯನಾದವರ ಇವನೇ ಎಂದು ಹೇಳಿ, ಸ್ವಾಮಿ ತಾವು ಒಪ್ಪುವುದಾದರೆ ನೀವು ನಮ್ಮನ್ನು ಅರಮನೆಗೆ ಬರ್ಬೋದಲ್ಲ, ಧಾರಾಳವಾಗಿ ಆಗ್ಬೋದಪ್ಪ, ನಡೇ ಎಂಬುದಾಗಿ ಕರೆತಂದಿದ್ದಾನೆ. ಅರಮನೆ ಸಭಾಂಗಣದಲ್ಲಿ ಮಹಾರಾಜ ವಿಜಯಸಿಂಹ ಮಹಾರಾಜನ್ನು ಕುಳ್ಳಿರಿಸಿದ್ದಾರೆ. ನಲ್ಲರಾಜನ ಸಮ್ಮುಖದಲ್ಲಿ ತುಂಬಿದ ಮಹಾಸಭೆ, ಆ ಸಭೆಗೆ ನಲ್ಲತಂಗಾದೇವಿಯನ್ನು ಬರಮಾಡುತ್ತಾ ಇದ್ದಾರೆ. ಯಾವ ಮಹಾತಾಯಿ ಅರಗಿಣಿಯಂತೆ ಅರಮನೆಯಲ್ಲಿ ಆನಂದ.